ಮನುಷ್ಯರಿಗೆ ಹೊಟ್ಟೆ ಹೊಡೆದು ಇವರು ಬೀದಿ ನಾಯಿಗೆ ನೋಡ್ತಾ ಇದ್ರೆ ಮನುಷ್ಯರು ಮನುಷ್ಯ ಇವಾಗ ಹೆಲ್ಪ್ ಮಾಡೋಕ್ಕೆ ಇರಲ್ಲ, ಆ ಥರ ಆಗ್ಬಿಡುತ್ತೆ.
ಆ ಜನಗಳಿಗೆ ಉಪಯೋಗ ಮಾಡೋ ಬದಲು ಬೀದಿ ನಾಯಿಗಳಿಗೆ ಉಪಯೋಗ ಮಾಡ್ತೀನಿ ಅಂತ ಜನಸಂಖ್ಯೆ ಜನ ನಮ್ಮ ಹತ್ರ ಕಿತ್ತಿ ಅವ್ರು ಮಾಡ್ತಾರೆ ಅಷ್ಟೇ. ಸರ್ಕಾರ ನಡೆಸ್ಬೇಕು, ಏನೋ ಒಂದು ಮಾಡ್ಕೊಂತವ್ರು ಅಷ್ಟೇ ಅವರು.
ನಮ್ಗೆ ಇಷ್ಟ ಇಲ್ಲ ಮೇಡಮ್, ತುಂಬ ತಪ್ಪದು.
ಅದಕ್ಕೇನು ಹುಡ್ಕೊಂಡು ಹೋಗಂತ ಅದೇನಿಲ್ಲ, ಆ ಜಾಗದಲ್ಲಿ ಇದ್ರೆ ಆ ಟೈಮ್ ಕರೆಕ್ಟಾಗಿ ಊಟ ಸಿಕ್ಕೇ ಸಿಗುತ್ತೆ ಅದಕ್ಕೆ.
ಇಲ್ಲ ಬೇಡ, ಹಂಗೆ ಮಾಡಬಾರ್ದು.
ನಾಯಿಗಳಿಗೆ ಊಟವನ್ನು ಹಾಕಬಾರದು, ಬೀದಿ ನಾಯಿಗಳನ್ನು ಸಾಕಬಾರದು. ರೂಪಾಯಿ ನಾವು ಕಟ್ಟಂತ ತೆರಿಗೆಯನ್ನು ನಾಯಿಗಳಿಗೆ ವೇಸ್ಟ್ ಮಾಡಬಾರ್ದು. ದೇವಸ್ಥಾನದಲ್ಲಿ ಎಷ್ಟೊಂದು ಜನ ಅನಾಥ ಅನಾಥರಿದ್ದಾರೆ, ಅವ್ರನ್ನ ಯಾರು ಕೇರ್ ತಗೊಳ್ಳೋದಿಲ್ಲ. ಬೀದಿಯಲ್ಲಿ ಹೋಗೋ ನಾಯಿಗೆ ಬಿರಿಯಾನಿ ಹಾಕ್ತಾರೆ.
ನಾಯಿಗಳು ಸಾಕಿ ಸಾಕಿ ಮಕ್ಕಳು ಹಿಂಗೆ ಫ್ರೀಯಾಗಿ ಈ ಥರ
ಅದಕ್ಕೆ ಮಸಾಲ ಎಲ್ಲ ಹಾಕೋದು ಅಷ್ಟು ಸರಿ ಇಲ್ಲ, ಸ್ಕಿನ್ ಡಿಸೀಸಸ್ ಎಲ್ಲ ಬರುತ್ತೆ, ಆಮೇಲೆ ಅಗ್ರೆಸಿವ್ ಆಗುತ್ತೆ, ಬೋನ್ಸ್ ಎಲ್ಲ ತಿಂದು.
ಬಿರಿಯಾನಿ ಹಾಕೋದಕ್ಕೆ ಮುಂದಾಗಿರೋದು ಏನು ಹೇಳ್ತೀವಿ?
ಬಿರಿಯಾನಿ ಇದು ಜನಗಳಿಗೆಲ್ಲ ಇವಾಗ ಟ್ಯಾಕ್ಸ್ದೊಂದು ಬಂದಿದೆಯಲ್ಲ, ಅದೊಂದು ಬೀದಿ ವ್ಯಾಪಾರ ಅದೆಲ್ಲ ಮಾಡ್ತಾಯಿದ್ದಾರೆ. ಅವರದ್ದನ್ನೆಲ್ಲ ಯಾವುದು ಸಾರ್ಟ್ ಔಟ್ ಮಾಡದೆ ಇದು ಬೀದಿ ನಾಯಿಗೆ ಹಾಕ್ತಾಯಿದ್ದಾರೆ. ಬೀದಿ ನಾಯಿಗೆ ಮಾಡಲಿ, ತಪ್ಪೇನಿಲ್ಲ. ಹಂಗಂದ್ರೆ ತುಂಬ ಇದೆ, ತುಂಬ ಮಾಡೋದಿದೆ, ಇನ್ನೂ ಪ್ರಾಣಿಗಳೆಲ್ಲ ಜಾಸ್ತಿ ಇದೆ, ಅವಕ್ಕೆಲ್ಲ ಮಾಡಲಿ. ಬಟ್ ಫಸ್ಟು ಮನುಷ್ಯ ಮನುಷ್ಯ ಮನುಷ್ಯರಿಗೆ ಹೊಟ್ಟೆ ಹೊಡೆದು ಇವರು ಬೀದಿ ನಾಯಿಗೆ ನೋಡ್ತಾ ಇದ್ದರೆ ಮನುಷ್ಯರು ಮನುಷ್ಯ ಇವಾಗ ಹೆಲ್ಪ್ ಮಾಡೋಕ್ಕೆ ಇರಲ್ಲ, ಆ ಥರ ಆಗ್ಬಿಡುತ್ತೆ. ಎಲ್ಲರೂ ಸುಸೈಡ್ ಗೀಸೈಡ್ ಮಾಡ್ಕೊಂಡು ಇದು ಮಾಡ್ಕೊಬಿಡ್ತಾರೆ. ಬೀದಿ ವ್ಯಾಪಾರಿಗಳೆಲ್ಲ ತುಂಬ ಪ್ರಾಬ್ಲಮಲ್ಲಿದ್ದಾರೆ ಇವಾಗ.
ಪ್ರೈಸಿಂಗ್ ಬಗ್ಗೆ ಏನು ಅನಿಸ್ತಾ ಇದೆ?
ಅಂದರೆ
ಎಲ್ಲ ರೇಟ್ ಎಲ್ಲ ಜಾಸ್ತಿ ಆಗಿದೆ.
ರೇಟೆಲ್ಲ ಆಲ್ಮೋಸ್ಟ್ ಈ ಗೌರ್ಮೆಂಟ್ ಬಂದಾಗಿಂದನೂ ರೇಟ್ ಜಾಸ್ತಿ ಆಗಿದೆ. ಏನೂ ಮಾಡೋಕ್ಕಾಗ್ತಾಯಿಲ್ಲ, ಎಲ್ಲದನ್ನು ತೊಂದರೆ ಮಾಡಾಕಿದ್ದಾರೆ ಗೌರ್ಮೆಂಟಲ್ಲಿ. ಯಾವ ರೀತಿ ಯಾವ ಬಡವರಿಗಂತೂ ಏನೂ ಇಲ್ಲ, ದೊಡ್ಡವ್ರು ಬೆಳೀತಾ ಇದ್ದಾರೆ, ಬಡವ್ರು ಹೆಂಗೆ ಕಮ್ಮಿ ಆಗ್ಬೇಕು ಹಂಗೆ ಆಗ್ತಾನೇ ಇದ್ದಾರೆ. ಯಾ ಬಡವರಿಗೆ ಏನು ಫೆಸಿಲಿಟಿ ಕೊಟ್ಟಿಲ್ಲ ಇವರು.
ನಿಮ್ಮ ನಿಮ್ದು ಯಾವ ಏರಿಯಾ?
ನಂದು ಇದೆ ದೇವನಹಳ್ಳಿ.
ಅಲ್ಲಿ ಬೀದಿ ನಾಯಿಗಳು ಜಾಸ್ತಿ ಇದೆ?
ಇಲ್ಲ, ಅಲ್ಲೇನೆ ಜಾಸ್ತಿ ಇಲ್ಲ, ಎಲ್ಲ ಎಲ್ಲ ಸಮ ಇದೆ. ಎಲ್ಲ ಪ್ರಾಣಿಗಳಂದರೆ ದನ ಅದು ಇದೆಲ್ಲ ಜಾಸ್ತಿ ಇರುತ್ತೆ.
ಮಕ್ಕಳಿಗೆ ಕಚ್ಚೋದು ಇದೆಲ್ಲ ಪ್ರಕರಣ ಇತ್ತು.
ಅವೆಲ್ಲ ಅದಕ್ಕೆಲ್ಲ ಯಾರೂ ಮುಂದೆ ಬಂದಿಲ್ಲ ನೋಡಿ. ಇವಾಗ ಬಿರಿಯಾನಿ ಅದು ಇದು ಅಂತ ಬೀದಿ ನಾಯಿಗೆ ಎಲ್ಲ ಇದು ಮಾಡಿಸ್ತಾ ಇದ್ದಾರೆ. ಅದೇ ಮನುಷ್ಯರಿಗೆ ಹೆಲ್ಪ್ ಇಲ್ಲ, ಬೇರೆ ರೀತಿದೆಲ್ಲ ಮಾಡ್ತಾ ಇದ್ದಾರೆ. ಮನುಷ್ಯನ ಫಸ್ಟ್ ಸರಿಯಾಗಿ ನೋಡಿಕೊಂಡ್ರೆ ಎಲ್ಲದೂ ಸರಿಯಾಗುತ್ತೆ. ಮನುಷ್ಯತ್ವ ಅವ್ರಿಗಿರಬೇಕು, ಬೇರೆದ್ರಲ್ಲಿ ಮನುಷ್ಯತ್ವ ತೋರಿಸ್ತಾ ಇದ್ದಾರೆ.
ಆ ಜನಗಳಿಗೆ ಉಪಯೋಗ ಮಾಡೋ ಬದಲು ಬೀದಿ ನಾಯಿಗಳಿಗೆ ಉಪಯೋಗ ಮಾಡ್ತೀನಿ ಅಂತ ಜನಸಂಖ್ಯೆ ಜನ ನಮ್ಮ ಹತ್ರ ಕಿತ್ತಿ ಅವ್ರು ಮಾಡ್ತಾರೆ ಅಷ್ಟೇ. ಸರ್ಕಾರ ನಡೆಸ್ಬೇಕು, ಏನೋ ಒಂದು ಮಾಡ್ಕೊಂತವ್ರು ಅಷ್ಟೇ ಅವರು.
ನಿಮ್ಮ ಏರಿಯಾ ಯಾವುದು?
ನಮ್ಮದು ನಾಗರಬಾವಿ.
ಅಲ್ಲಿ ಬೀದಿ ನಾಯಿ ಜಾಸ್ತಿ ಇದೆಯಾ?
ಇದೆ ಮೇಡಮ್, ಎಲ್ಲ ಕಡೆ ಪ್ರತಿಯೊಂದು ಏರಿಯಾದಲ್ಲೂ ಇದ್ದೇ ಇರ್ತಾವಲ್ಲ ನಾಯಿಗಳು, ಯಾವುದು ಅಂತ ಹೇಳಕ್ಕೆ ಹಿಂಸೆ ಅಂಥದ್ದೇನಿಲ್ಲ, ಎಲ್ಲ ಕಂಟ್ರೋಲ್ ಮಾಡ್ತಾರೆ.
ಹಿಂಸೆ ಆಗುತ್ತಾ?
ಬಿ ಬಿ ಎಂ ಪಿ ಅವ್ರು ಕಂ ಕಂಟ್ರೋಲ್ ಮಾಡ್ತಾಯಿದ್ರೆ ಜಾಸ್ತಿ ಇದ್ದಿಲ್ಲ. ಸ್ವಚ್ಛತೆ ಒಂದು ಕಾಪಾಡಿದ್ರೆ ಎಲ್ಲ ಕಂಟ್ರೋಲ್ ಆಗುತ್ತೆ. ಮೇಯ್ನಾಗಿ ಅದೇ ಇಲ್ವಲ್ಲ, ಸ್ವಚ್ಛತೆ ಒಂದಿಲ್ಲ, ಅದರಿಂದ ಅಷ್ಟೇ.
ನಮ್ಗೆ ಇಷ್ಟ ಇಲ್ಲ ಮೇಡಮ್, ತುಂಬ ತಪ್ಪದು. ಅದ್ರ ಬದಲು ಇಂದಿರಾ ಕ್ಯಾಂಟೀನ್ ಇದು ಮಾಡ್ಬೋದಲ್ಲ, ಬಡವ್ರಿಗೆ ಹೆಲ್ಪ್ ಆಗುತ್ತೆ ಅದು. ಅದು ಬಿಟ್ಬಿಟ್ಟು ನಾಯಿಗೆ ಬಿರಿಯಾನಿ ಹಾಕಿದ್ರೆ ಏನು ಬಂತು ಪ್ರಯೋಜನ? ಅದು ನಮ್ಗೆ ಇಷ್ಟ ಇಲ್ಲ ಮೇಡಮ್.
ಬದುಕಿದ್ರೆ ನಾಯಿಗೂ ಸಹಾಯ
ಹೌದು ಹೌದು, ಖಂಡಿತ ಮನುಷ್ಯರು ಹಾಕ್ತಾರೆ. ಅದಕ್ಕೇನದು ಬಿಸಿಲು ಟೈಮಲ್ಲಿ ಹಕ್ಕಿಗಳಿಗೆ ಮೇಲ್ಗಡೆ ನೀರು ಇಡ್ತಾರೆ, ಟೆರೆಸ್ ಮೇಲೆ ಕುಡ್ಕೊಂಡು ಹೋಗುತ್ತೆ, ಹತ್ರ ಹಾಕ್ತಾರೆ. ಅದು ಬಿಟ್ಬಿಟ್ಟು ಇದು ಬೇಕಾಗಿರೋ ಕೆಲಸ ಬಿಟ್ಟು ಬೇಡದಿರೋ ಕೆಲಸ ಮಾಡಿದ್ರೆ ಯಾರಿಗೂ ಇಷ್ಟ ಇಷ್ಟ ಆಗುತ್ತೆ?
ಯಾವ ಏರಿಯಾ ಸರ್?
ಉತ್ತರಳ್ಳಿ.
ಅಲ್ಲಿ ಬೀದಿ ನಾಯಿಗಳು ಹೆಚ್ಚಿದೆಯಾ, ಹೇಗಿದೆ?
ಇಲ್ಲ, ಓಡಾಡೋ ಅಂತ ಏನು ಜಾಸ್ತಿ ಏನಿಲ್ಲ, ಕಡಿಮೆನೇ ಇರೋದು. ಎಲ್ಲೋ ಒಂದೊಂದು ಇರ್ತವೆ, ಅದಕ್ಕೆಲ್ಲ ಅದು ಜಾಗನೇ ಸೆಟ್ ಮಾಡ್ಕೊಂಡಿರುತ್ತೆ. ಅಲ್ಲೇ ಊಟ ಸಿಗುತ್ತೆ, ಅಲ್ಲೇ ಇದಾಗುತ್ತೆ ಅದಕ್ಕೆ.
ಹಾ.
ಅದಕ್ಕೇನು ಹುಡ್ಕೊಂಡು ಹೋಗೋಂಥ ಅದೇನಿಲ್ಲ. ಆ ಜಾಗದಲ್ಲಿ ಇದ್ದರೆ ಆ ಟೈಮ್ ಕರೆಕ್ಟಾಗಿ ಊಟ ಸಿಕ್ಕೇ ಸಿಗುತ್ತೆ ಅದಕ್ಕೆ. ಬಿರಿಯಾನಿ ಅಂತಿರಲ್ಲ, ಕೆಲವು ಮನೆಗಳಲ್ಲಿ ನಾನ್ ವೆಜ್ ಮಾಡ್ತಾರಲ್ಲ, ಉಳ್ದಿದ್ದು ಪಳ್ದಿದ್ದೆಲ್ಲ ತೊಗೊಂಡೋಗಿ ಅಲ್ಲಿಗೆ ಹಾಕ್ತಾರೆ. ಅದು ಅದಕ್ಕೆ ಬಿರಿಯಾನಿ ಆಗುತ್ತೆ. ಅದಕ್ಕೆ ನಾವು ಸಪ್ರೇಟಾಗಿ ಏನು ಮಾಡಲ್ವಲ್ಲ, ಅವರು ಮಾಡೋರು, ನಾವಲ್ಲ ಮಾಡೋರು.
ಬಟ್ ಬೇಕಿತ್ತಾ ಈಗ ಈ ಟೈಮ್?
ಬೇಡ ಬೇಡ ಮೇಡಮ್, ಇದು ಬೇಡ, ಇದು ಸುಮ್ಮನೆ ವೇಸ್ಟ್.
ಬೇಡ ಮೇಡಮ್.
ಅದು ದುಡ್ಡು ಇಡೋಕೆ ಮಾಡೋ ಪ್ಲಾನ್ ಇದೆ ಅಷ್ಟೇ, ಇದು ಬೇರೆ ಏನಿಲ್ಲ.
ಆ
ದುಡ್ಡು ಹೊಡೆಯೋದಕ್ಕೆ ಮಾಡಿರೋ ಪ್ಲಾನ್ ಇದೆ ಅಷ್ಟೇ ಇದು.
ಸರ್ಕಾರದ ಬಗ್ಗೆ ಏನು ಏನು ಅನ್ಸುತ್ತೆ ಮೇಡಮ್, ನಮ್ಮ ಖರ್ಚು ನಮ್ಮ ಕೆಲಸ ನಾವು ಮಾಡ್ತಾ ಇರಬೇಕು. ಬಿಡುವಾದ ಟೈಮಲ್ಲಿ ದೇವಸ್ಥಾನಕ್ಕೆ ಬಂದು ಕೈ ಮುಗಿದು ಹೋಗ್ತೀವಿ ಅಷ್ಟೇ.
ಒಂದ್ ಹತ್ತು ವರ್ಷ ಹಿಂದೆಗೂ ಈಗಕ್ಕೂ ಕಂಪೇರ್ ಮಾಡಿದ್ರೆ
ಇಲ್ಲ ಮೇಡಮ್, ಇವಾಗ ಸರಿ ಇಲ್ಲ. ಹತ್ತು ವರ್ಷದಿಂದ ಚೆನ್ನಾಗಿತ್ತು.
ಪ್ರೈಸಿಂಗು
ಎಲ್ಲ ಪ್ರೈ ಒಂದು ಬೆಲೆ ಆಗ್ಬೋದು, ಯಾವುದೇ ಒಂದು ವಸ್ತು ಆಗ್ಬೋದು, ಸಿಗೋದಿಲ್ಲ. ಆವಾಗ ಚೆನ್ನಾಗಿತ್ತು, ತುಂಬ ಬಡವ್ರಿಗೆಲ್ಲ ಎಲ್ಲ ಸಿಗ್ತಾಯಿತ್ತು.
ಸಿಕ್ತಿತ್ತು.
ಇವಾಗ ಬಡವ್ರಿಗೆ ಸಿಗ್ತಾ ಇಲ್ಲ, ದುಡ್ಡಿರೋರಿಗೆ ಸಿಗೋದು ಇವಾಗ.
ತುಂಬ ಕಷ್ಟ ಮೇಡಮ್. ಅವ್ರೇನೋ ಫ್ರೀ ಅಂತ ಬಿಟ್ರಲ್ಲ, ಅದು ಯಾವುದೋ ತುಂಬ ಇದೆ ಮೇಡಮ್.
ಒತ್ತಡ ಎಷ್ಟಿರುತ್ತೆ ಮತ್ತೆ?
ಯಾಕಂದರೆ ಒಬ್ಬ ಕೆಲಸ ಮಾಡಲೇಬೇಕು ಅವನು. ಸುಮ್ಮನೆ ಹೇಳ್ತಾರೆ ಜನರಿಗೆ ಸೋಂಬೇರಿ ಮಾಡ್ತಾಯಿದ್ದಾರೆ ಅಂತ, ಖಂಡಿತ ಸೋಂಬೇರಿ ಆಗಲ್ಲ. ಎರಡು ಸಾವಿರ ರೂಪಾಯಿದಲ್ಲಿ ಏನು ಬರಲ್ಲ. ಇದೆಲ್ಲ ರೇಟ್ ಜಾಸ್ತಿ ಮಾಡಿಬಿಟ್ಟು ಅಲ್ಲಿ ಎರಡು ಸಾವಿರ ಕೊಟ್ಟರೆ ಪ್ರಯೋಜನ ಏನು ಬಂತು?
ಅಲ್ಲಿ ಎರಡು ಸಾವಿರ ರೂಪಾಯಿ ಬಸ್ ಫ್ರೀ ಮಾಡಿದ್ರು ನಮ್ಮ ತಲೆ ಮೇಲೆ ಹಾಕಿದ್ರು, ಕರೆಂಟ್ ಫ್ರೀ ಮಾಡಿದ್ರು ಪಬ್ಲಿಕ್ ತಲೆ ಮೇಲೆ ಹಾಕಿದ್ರು, ಎಲ್ಲ ಅದೇ ಥರ ಮಾಡಿರೋದು ಅಷ್ಟೇ.
ಪ್ರಯೋಜನ ಇಲ್ಲ ಅದು. ಹಾಂ, ಅದೆಲ್ಲ ನಮಗೆ ಬರೋದು. ಜನಗಳಿಗೆ ಅರ್ಥ ಆಗ್ಬೇಕಷ್ಟೇ ಇದೆಲ್ಲ. ಇದು
ಇಲ್ಲ, ಬೇಡ, ಹಂಗೆ ಮಾಡಬಾರ್ದು.
ಹಾ, ಎಷ್ಟ್ ಸಮಸ್ಯೆ ಆಗುತ್ತೆ ಈ ಬೀದಿ ನಾಯಿ ಓಡಾಡೋದ್ರಿಂದ, ಏನ್ ಹೇಳ್ತೀರಿ?
ಬೀದಿ ನಾಯಿ ಓಡೋದ್ರಿಂದ ಅಂದರೆ ಅಂದರೆ ಅದು ಸುಮ್ಮನೆ ಇದ್ದರೆ ಪರವಾಗಿಲ್ಲ, ಅಂದರೆ ಬೇರೆ ಮಕ್ಕಳಿಗೆಲ್ಲ ಕಚ್ಚೋದು ಮಾಡೋದೆಲ್ಲ ತೊಂದರೆ ಕೊಟ್ಟರೆ ಪ್ರಾಬ್ಲಮ್ ಆಗುತ್ತೆ. ಪ್ರೈಸು ರೇಟು ಎಲ್ಲ ಅದೇ ಒಟ್ನಲ್ಲಿ ನಮ್ಗೆ ಆಗಿನ ಸರ್ಕಾರನೇ ಒಳ್ಳೇದಿತ್ತು, ಈಗಿನ ಸರ್ಕಾರ ಬಗ್ಗೆ ಖುಷಿ ಇಲ್ಲ ನಮಗೆ.
ಹ್ಮ್, ಎರಡ್ ಸಾವಿರ ರೂಪಾಯಿ ಓಡಾಡ್ತಾ ಇಲ್ವಾ ಫ್ರೀ ಬಸ್ಸು?
ಇಲ್ಲ, ಹಾಂ, ಅದೇ ಫ್ರೀ ಬಸ್. ಅದೇ ನಾವಿರೋದು ಮಡಿಕೇರಿಲಿ, ಅದೇ ಅಪ್ರೂಪಕ್ಕೆ ಯಾವಾಗೋ ಒಂದು ಸತಿ ಬರ್ತೀವಿ ಹೋಗ್ತೀವಿ, ಅದಕ್ಕಷ್ಟೇ ಅನುಕೂಲ.
ಹಾ.
ಅಷ್ಟು ಬಿಟ್ಟರೆ ಇನ್ನೇನು ಓಡಾಡಲ್ಲ, ಅನುಕೂಲ ಇಲ್ಲ ಒಟ್ಟಿನಲ್ಲಿ.
ಓಡಾಡಲ್ಲ. ಹಾ.
ಅದು ಮಾಡಿರೋದೇ ವೇಸ್ಟು ನನ್ನ ಪ್ರಕಾರ, ಫ್ರೀ ಬಸ್ ಆಗಲಿ ಇನ್ನೊಂದಾಗಲಿ.
ಹಾ.
ನಾಯಿಗಳಿಗೆ ಊಟವನ್ನು ಹಾಕಬಾರದು, ಬೀದಿ ನಾಯಿಗಳನ್ನು ಸಾಕಬಾರದು.
ಈಗಾಗಲೇ ಮಕ್ಕಳ ಮೇಲೆ
ಹಾಂ,
ಹಾ.
ಆ್ಯಕ್ಷನ್ ತಗೊಂಡೆ ಎಷ್ಟು.
ಅದಕ್ಕೆ ಕೋಟ್ಯಾಂತರ ರೂಪಾಯಿ ನಾವು ಕಟ್ಟಂಥ ತೆರಿಗೆನ ನಾಯಿಗಳಿಗೆ ವೇಸ್ಟ್ ಮಾಡಬಾರ್ದು.
ಹ್ಞೂ, ಅದು
ಹಾ.
ಇನ್ನೇನು ಬೇಕು ನಮಗೆ?
ವೆರಿ. ಆಮೇಲೆ ಆ ಮಕ್ಕಳ ಮೇಲೆ, ಲೇಡೀಸ್ ಮೇಲೆ, ಹುಡುಗಿರ ಮೇಲೆ ತೊಂದರೆಗಳಾಗ್ತಾ ಇದೆ. ಅದ್ರ ಬದಲು ಅನಾಥವಾಗಿರೋ ಎಷ್ಟೋ ನಮ್ಮ ಬಡವರು ಜನಗಳಿದ್ದಾರೆ, ಅವ್ರಿಗೆ ಊಟ ಹಾಕ್ಬೇಕು, ನಾಯಿಗಳನ್ನೆಲ್ಲ ಸಾಕೋದು.
ಹಾ.
ಅದು ಕೆಲವು ಮಾಡಬೇಕು.
ಪೇಟೆಂಟ್ ಇದೆ, ಅವ್ರು ಮಾಡ್ಕೊಳ್ಳಿ, ಸಂಘ ಸಂಸ್ಥೆಗಳು ಮಾಡ್ಕೊಳ್ಳಿ.
ಏನು ಬಿರಿಯಾನಿ? ಹಾಂ,
ಕಾರ್ಪೊರೇಷನ್ ನಮ್ಮ ತೆರಿಗೆ ಹಣನ ಯಾಕೆ ಖರ್ಚು ಮಾಡಬೇಕು?
ನೋಡಿದ್ರೆ ಮಾ ಬಿರಿಯಾನಿಗಳಂತೆ ಆಳಂತೆ ಮುಳಂತೆ ಅವು ಹಾಕ್ಬೇಕಾ?
ಬಿರಿಯಾ ನಾಯಿಗೆ ಬಿರಿಯಾನಿ ಹಾಕ್ತಿದ್ದಾರೆ
ಮನುಷ್ಯರಿಗೆ ಹಾಕಿ, ಮಕ್ಕಳ ಅನಾಥ ಮಕ್ಳುಗಳೆಲ್ಲ ಅವ್ರಿಗೆ ಕೊಡೋದು ಬಿಟ್ಬಿಟ್ಟು ಇದನ್ನ ತೊಗೊಂಡೋಗಿ ನಾಯಿಗಳನ್ನ
ನೋಡಿ. ದೇವಸ್ಥಾನದಲ್ಲಿ ಎಷ್ಟೊಂದು ಜನ ಅನಾಥ ಅನಾಥರಿದ್ದಾರೆ, ಅವ್ರನ್ನ ಯಾರು ಕೇರ್ ತಗೊಳ್ಳೋದಿಲ್ಲ.
ಅಂಥವ್ರಿಗೆ ಕೊಡಲಿ. ಅದನ್ನ ಬಿಟ್ಬಿಟ್ಟು ನಾಯಿಗಳನ್ನ ಸಾಕಿ ಸಾಕಿ ಮಕ್ಕಳು ಹಿಂಗೆ ಫ್ರೀಯಾಗಿ ಈ ಥರ ಹುಡುಗರು ಓಡಾಡೋಕ್ಕೆ ಆಗಲ್ವಲ್ಲ, ಎಷ್ಟು ಕಷ್ಟ ಆಗತ್ತಲ್ವಾ?
ಬೀದಿಯಲ್ಲಿ ಹೋಗೋ ನಾಯಿಗೆ ಬಿರಿಯಾನಿ ಹಾಕ್ತಾರೆ.
ನಿಮ್ದು ಯಾವ area?
J P Nagar.
J P Nagar
J P ನಗರಲ್ಲಿ ತುಂಬಾ ನಿಮ್ಮ ಏರಿಯಾದಲ್ಲಿ ಇದೆಯಾ?
ನಾಯಿ ಬೇಕಾದಷ್ಟು ನಾಯಿಗಳಿದೆ, ದಂಡು
ನಾಯಿಗಳನ್ನ ನಾಯಿಗಳಿದ್ರು ಓಡಿಸೋ ಶಕ್ತಿನೂ ಅಲ್ಲಿದೆ ಜನಕ್ಕೆ.
ದಂಡು ದಂಡು ದಂಡಿದೆ ಅಲ್ಲಿ,
ಓಕೆ,
ಜೆ ಪಿ ನಗರ ಸ್ಟ್ರಾಂಗ್.
ದಂಡು ದಂಡಿದೆ ನಾಯಿಗಳಲ್ಲಿ.
ಹಾ.
ಹಾಂ
ದಂಡಿದ್ರು ಕೆಪ ಅವಕ್ಕೆ ಎಲ್ಲಿಡ್ಬೇಕು ಅಲ್ಲೇ ಇಟ್ಟಿದ್ದೀವಿ.
ಇನ್ನೊಂದು ಪ್ರಶ್ನೆ ಸರ್, ಹತ್ತು ವರ್ಷ ಹಿಂದೆಗೂ ಇವಾಗಿಗೂ ಸರ್ಕಾರದ ಬಗ್ಗೆ ಏನ್ ಅನ್ಸುತ್ತೆ?
ಹ್ಞೂ
ಬಡ ಜನರಿಗೆಲ್ಲ ಸಿಗ್ತಾ ಇದೆಯಾ? ಏನ್ ಡಿಫ್ರೆನ್ಸ್ ಅನ್ಸುತ್ತೆ ನಿಮಗೆ ಇವತ್ತಿಗೆ?
ಬಡವ್ರಿಗೆ ಏನೇನೋ ಕೊಟ್ಟವ್ರಲ್ಲಮ್ಮ ಫ್ರೀಗಳು, ಆ ಫ್ರೀ ಈ ಫ್ರೀ ಇನ್ನೊಂದು ಫ್ರೀ.
ಅಲ್ಲಲ್ಲ, ಹತ್ತು ವರ್ ಹತ್ತು ವರ್ಷದ ಹಿಂದ್ಗಡೆ ಸಿಸ್ಟಮ್ಯಾಟಿಕ್ ವೇ ಇತ್ತು. ಲಂಚ ಅನ್ನೋದು ಎಲ್ಲೋ ಸ್ವಲ್ಪ ಇತ್ತು.
ಹೌದು.
ಈಗ ಲಂಚ ಅನ್ನೋದು ಬೃಹದಾಕಾರವಾಗಿ ಬೆಳೆದೋಗಿದೆ.
ಯಾರು ಯಾರಿಗೋ ಕೆಲವ್ರಿಗೆ ಮಾತ್ರ ಸಿಗ್ತಾಯಿದೆ.
ಸರ್ಕಾರದ ಬಗ್ಗೆ ಸಮಾಧಾನ ಇದೆಯಾ?
ಇಲ್ಲ, ಸರ್ಕಾರದ ಬಗ್ಗೆ ಸಮಾಧಾನ ಇಲ್ಲ.
ಖಂಡಿತ ಇಲ್ಲಮ್ಮ. ದಯವಿಟ್ಟು ಈ ಫ್ರೀಗಳು ತೆಗೆದಾಕಿ
ಸರ್ಕಾರ ಮಾಡಬೇಕಾಗಿರೋ ಕೆಲಸ ಮಾಡ್ತಾ ಇಲ್ಲ, ಮಾಡದಿರೋ ಕೆಲಸಗಳನ್ನ ಮಾಡ್ತಾಯಿದ್ದಾರೆ ತಾನೆ.
ಕೆಲಸಗಳು ಜಾಸ್ತಿ ಆಗ್ತಿದೆ.
ಹೋಗಿ ಹಾಕಬೇಕು. ಜನಗಳ ಮೇಲೆ ಅದೆಲ್ಲ ಕಾಟ ಕೊಡುತ್ತೆ, ಜನಗಳು ಪಬ್ಲಿಕ್ ತೊಂದರೆ ಆಗುತ್ತೆ.
ಹಾ, ನಿಮ್ಮ ಮ- ನಿಮ್ದು ಯಾವ ಏರಿಯಾ?
ಹಾಂ, ಮಾಲೂರು ತುಂಬ ಇದೆ, ತುಂಬ ಇದೆ.
ಅಲ್ಲಿ ಬೀದಿ ನಾಯಿಗಳ ಕಾಟ ಇದೆಯಾ? ಹಾ, ಬಿರಿಯಾನಿ ಹಾಕೋದು ಎಷ್ಟು ಒಳ್ಳೇದು?
ನಾಯಿಗಳು ಹಾವಳಿ ತುಂಬ ತೊಂದರೆ ಇದೆ, ಜನಗಳಿಗೆಲ್ಲ ಭಯ ಪಡ್ತಾರೆ. ನಾಯಿಗಳ ಹಾವಳಿ ಕಮ್ಮಿ ಮಾಡಬೇಕು. ನಮಗೆ ನಾವು ಪಬ್ಲಿಕ್ ಸರ್ವೀಸೇ ನಾವು ಮಾಡ್ತಾಯಿರೋದು. ನಾವು ಮೆಂಬರು, ಮುನ್ಸಿಪಲ್ ಮೆಂಬರು, ನಗರಸಭೆಯಿಂದ ನಾವು ಮಾಲೂರಿಂದ ಬೆಂಗ್ಳೂರಿಗೆ ಈಗ ಸಿಟಿಗೆ ಬಂದಿದ್ದೀರಿ.
ಹಾ ಹಾ ಹಾ
ಅದ್ರ ಪರವಾಗಿ ಪಬ್ಲಿಕ್ ಎಲ್ಲ ಕೇಳ್ತಾ ಇದ್ದಾರೆ. ನಾಯಿಗಳಿಗಾಗೋದು ತುಂಬ ತೊಂದರೆ ಇದೆ, ಜನಗಳಿಗೆ ಜಾಸ್ತಿ ಇದೆ, ತಿಳ ಕಚ್ಚುತ್ತೆ. ಅದರಲ್ಲಿ ಅನುಕೂಲ ಇರೋರು ಇರ್ತಾರೆ, ಇಲ್ಲದೆ ಇರೋರು ಇರ್ತಾರೆ ಅವ್ರಿಗೆ. ಆದರೆ ನಾಯಿಗಳಿಗೆ ಯಾರು ಬಿಸ್ಕೆಟ್ ಹಾಕೋದು ಜನಗಳು, ಅದು ಒಂದು ಮನುಷ್ಯತ್ವವಾಗಿ ಒಳ್ಳೆಯದು. ಈ ವಾಸ್ತು ಪ್ರಕಾರ ನಾಯಿಗಳಿಗೆ ಹಾಕಿದ್ರೆ, ಪಕ್ಷಿಗಳಿಗೆ ಹಾಕೋದ್ರಿಂದ ತಿಳ್ಕೊಳ್ಳೋ ಜನಗಳು ಮೂಢ ನಂಬಿಕೆ. ಅದನ್ನು ಒಂದು ಕಡೆ ಹೋಗಿ ಅವರು ಇದು ಸರ್ವ್ ಮಾಡಬೇಕು. ಅದು ಬಿಟ್ಟು ಎಲ್ಲಂದ್ರಲ್ಲಿ ಹಾಕೋದು, ಮಕ್ಕಳು ಮರಿ ಭಯ ಪಡ್ತಾರೆ, ಅದರಿಂದ ಅದು ತೊಂದರೆ ಮೇಡಮ್.
ಓಕೆ, ಸರ್ಕಾರದ ಬಗ್ಗೆ ಸಮಾಧಾನ ಇದೆಯಾ?
ಹಾಂ, ಸ ಈ ಇದೇ ಕೆಲವ್ರಿಗೆ ಆಗುತ್ತೆ, ಅದು ಅನುಕೂಲ ಒಳ್ಳೇದಾಗಿದೆ ಜನಗಳಿಗೆಲ್ಲ.
ಫ್ರೀ ಯೋಜನೆ ಎಲ್ಲ ಯೂಸ್ ಮಾಡ್ತಿದ್ದೀರಾ?
ಅದರಿಂದ ಸರ್ಕಾರಕ್ಕೆ ಸ ಎಲ್ಲರೂ ಒಂದೇ ಥರ ಇಲ್ಲ. ಪಬ್ಲಿಕ್ಕು ಪಬ್ಲಿಕ್ ಸರ್ವೀಸು ಒಳ್ಳೆ ಮಾಡಿದ್ದಾರೆ, ಅದನ್ನು ಒಳ್ಳೆಯ ರೀತಿ ನಡ್ಕೊಂಡು ಹೋಗಬೇಕು. ನಮ್ಮ ಸರ್ಕಾರದಿಂದ ಸರ್ಕಾರದಿಂದ ಒಳ್ಳೊಳ್ಳೆ ಅನುದಾನಗಳು ಕೊಡ್ತಿದ್ದಾರೆ, ಜನಗಳಿಗೆ ಅನುಕೂಲನೂ ಆಗಿದೆ. ಅದನ್ನು ತಿಳ್ಕೊಳ್ಳೋ ರೀತಿ ತಿಳ್ಕೊಂಡು ಒಳ್ಳೆ ಒಳ್ಳೆ ರೀತಿಯಲ್ಲಿ ಅದನ್ನು ನಡೆಸ್ಕೊಂಡು ಹೋಗಬೇಕು ಅಂತ ಮೇಡಮ್.
ಓಕೆ, ಒಟ್ಟು ಬೀದಿ ನಾಯಿಗೆ ಬ- ಹಾಕ್ಬಾರ್ದು
ಓಕೆ ಮ್ಯಾಮ್. ಬಿರಿಯಾನಿ ಹಾಕ್ಬಾರ್ದು, ಬಿರಿಯಾನಿ ಹಾಕಬೇಕು, ನಾಯಿಗಳಿಗೆ ಊಟ ಹಾಕಬೇಕು. ಅದು ಒಂದು ಮಕ್ಳು ಜನ ಇಲ್ಲದೆ ಇದ್ರ ಕಡೆಯಲ್ಲಿ ಹಾಕಿ ಜಾಗದಲ್ಲಿ ನೋಡಿ ಹಾಕಬೇಕು ನಾಯಿಗಳಿಗೆ.
ಜಾಗ. ಓಕೆ, ನಿಮ್ಮ ಹೆಸರು?
ಮಕ್ಕಳು, ನಾವು ಮಾಲೂರು.
ಅದಕ್ಕೆ ಮಸಾಲ ಎಲ್ಲ ಹಾಕೋದು ಅಷ್ಟು ಸರಿ ಇಲ್ಲ, ಸ್ಕಿನ್ ಡಿಸೀಸಸ್ ಎಲ್ಲ ಬರುತ್ತೆ, ಆಮೇಲೆ ಅಗ್ರೆಸಿವ್ ಆಗುತ್ತೆ, ಬೋನ್ಸ್ ಎಲ್ಲ ತಿಂದು ಇವಾಗ ಕಚ್ಚಕ್ಕೆ ಬರುತ್ತೆ, ಆಮೇಲೆ ಗುಂಪು ಕಟ್ಕೊಂಡು ಅಲ್ಲೇ ಕಾಯ್ತಾ ಇರುತ್ತೆ, ಗಾಡಿ ಏನಾರ ಬಂದರೆ ಅಟ್ಟಿಸ್ಕೊಂಬರುತ್ತೆ. So I don't think so it's feasible.
ಮತ್ತು ಒಳ್ಳೆ ಕ್ರಿಕೆಟ್ ಪ್ಲೇಯರ್ ನಾಯಿನ ಸರ್ವಿಸ್ ಮಾಡೋಕ್ಕೋಗಿ ಅದರಿಂದ ನಮ್ಮ ರ್ಯಾಬಿಸ್ ಆಗಿ ಅಟೆಕ್ಟ್ ಆಗಿ ಅದರಿಂದ ನಮ್ಮ ಒಳ್ಳೆ ಪ್ಲೇಯರೇ ನಮ್ಗೆ ಇದರಿಂದ ಕಳ್ಕೊಂಡಿರೋದು ನಮಗೊಂದು ನಷ್ಟ ಅಂತಲೇ ಆಗಿದೆ ನಮ್ಮ ಒಂದು ಸರ್ಕಾರ.
Rabies. Yeah, so it's a thumbs down.
Okay, ನಿಮ್ಗೆ ಇಷ್ಟ ಇಲ್ಲ?
ಇಲ್ಲ ಇಲ್ಲ, ನಮ್ಮ ಮನೇಲಿ ಒಂದು ನಾಯಿ ಇದೆ, ನಾವು ಮಸಾಲ ಎಲ್ಲ ಹಾಕೋದಿಲ್ಲ.
ನಮ್ಮ ಮನೆಯಲ್ಲೂ
ಶಿಟ್ಜು ಇದೆ, ಹಸ್ಕಿ ಇದೆ, ಪೊಮೇರಿಯನ್ ಇದೆ. ಆಮೇಲೆ ಸೊ ನಾವೆಲ್ಲ ಮಸಾಲ ಐಟಮ್ಸ್ ಎಲ್ಲ ಕೊಡೋಲ್ಲ. ಬಿಸ್ಕೆಟ್ಸ್ ಎಲ್ಲ okay, but masala it biryani, non veg I don't think so.
ಹತ್ತು ವರ್ಷದಿಂದ ನಾಯಿ ಸರ್ವಿಸ್ ಮಾಡ್ತೀವಿ ನಾವು. ಆದರೆ ಒಬ್ರಿಗೂ ತೊಂದರೆ ಆಗ್ದಂಗೆ ನಮ್ಮ ಮಗ ನಾಯಿ ಅಷ್ಟು ಸರ್ವ್ ಮಾಡ್ತಾನೆ. ಬೇರೆ ನಾಯಿ ಸಾಕೋರ್ಗೂ ಅವನಿಗೂ ಸರ್ವಿಸ್ ಕೊಡ್ತಿದ್ದಾನೆ. ಈ ಥರ ಎಲ್ಲ ಇದು ಮಾಡಬೇಡಿ, ನಾಯಿಗೆ ಯಾವ ಥರ ಮಾಡಬೇಕು ಅಂತ. ಹತ್ತು ನಾಯಿ ಇದ್ರು ನಮ್ಮ ಮನೇಲಿ ಬಂದ್ರೂ ಒಬ್ರಿಗೆ ನಾವು ತೊಂದರೆ ಇದುವರೆಗೂ ಯಾರೂ ನಾವು ಒಬ್ರಿಗೆ ಸರಿ ಇದು ತೊಂದರೆ ಕೊಟ್ಟಿಲ್ಲ. ಯಾರು ಭಯ ಪಡೋದಾಗಲಿ ಕಚ್ಚುತ್ತೆ ಅನ್ನೋದಾಗಲಿ ಆ ಥರ ನಮ್ಮ ಮಗ ನಾಯಿಲಿ ತುಂಬ ಕೇರ್ಫುಲ್ ಅವನು. ನಾಯಿದು ಅಂದರೆ ಅವ್ನು ತುಂಬ ತುಂಬ ಬೀದಿ ನಾಯಿ ಆದ್ರೂ ಅಷ್ಟೇ, ಅದೇನು ತೊಂದರೆ ಇದ್ರೂ ತೊಗೊಂಡೋಗಿ ಹಾಸ್ಪಿಟ್ಲಿಗೆ ಇದು ಮಾಡ್ತಾನೆ. ನಾಯಿಗೆ ಯಾವ ಥರ ಹೊಡಿಯೋದಾಗಲಿ ನಾವು ಮಾಡಬೇಕು. ನಾಯಿಯಿಂದ ತೊಂದರೆ ಇದೆ, ತೊಂದರೆ ಇದ್ರೂ ನಮಗೆ ನಾಯಿಯಿಂದ ಮಕ್ಕಳು ಸ್ಕೂಲ್ಗೆ ಹೋಗೋರು, ಟ್ಯೂಷನ್ಗೆ ಹೋಗೋರು ತುಂಬ ಭಯ ಪಡ್ತಾರೆ. ಬಿಸ್ಕೆಟ್ಗಳು ಹಾಕಿ ಹಾಕಿ ಜನಗಳು ಜಾಸ್ತಿ ತೊಂದರೆ ಕೊಡ್ತಾರೆ ಸರ್. ಎಲ್ಲಂದ್ರೆ ಅಲ್ಲಿ ಕೊಡ್ತಾರೆ. ಈ ವಾಸ್ತು ಪ್ರಕಾರ ಅಯ್ಯೋರು ಹೇಳ್ಬಿಟ್ರು ಅದು ಹಾಕ್ಬಿಡಿ ಇದು ಹಾಕ್ಬಿಡಿ ಅಂತ ಹೇಳ್ತಾರೆ. ಬಿರಿಯಾನಿ ಹಾಕೋದಾಗಲಿ, ನಾಯಿಗೆ ಊಟ ಹಾಕೋದಾಗಲಿ ಎಲ್ಲೋ ಒಂದು ಕಾಡಲ್ಲೋ ಒಂದು ಸೈಡಲ್ಲೋ ಹಾಕಬೇಕು, ಪಬ್ಲಿಕ್ ಓಡಾಡೋ ದಾರಿಯಲ್ಲಿ ಹಾಕ್ಬಾರ್ದು.